ಗಣಿತ ಪಾಠ 6ನೇ ತರಗತಿ ಭಾಗ 2, ಅಧ್ಯಾಯ 7 ಭಿನ್ನರಾಶಿಗಳು. ಅಭ್ಯಾಸ 7.2ರಲ್ಲಿ ಬರುವ ಅಭ್ಯಾಸ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲ ಪ್ರಶ್ನೆ ಏನಿದೆ ನೋಡ್ರಿ, ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅಂತಿದೆ. ಈಗ ನಾವೇನು ಮಾಡೋಣ, ಒಂದು ರೇಖೆಯನ್ನು ಎಳೆಯೋಣ. ಒಂದು ರೇಖೆಯನ್ನು ಎಳೆಯೋಣ. ರೇಖೆಯನ್ನು ಎಳೆದಾದ ಮೇಲೆ ನಾವೇನು ಮಾಡಬೇಕು, ಇಲ್ಲಿ ಕೊಟ್ಟಂತಹ ಭಿನ್ನರಾಶಿಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಬೇಕು. ಇಲ್ಲಿ ಕೊಟ್ಟಂಥ ಭಿನ್ನರಾಶಿಗಳನ್ನು ನೋಡೋಣ. 1/2 ಇದೆ, 1 2 ಅಂಶ, 1 4 ಅಂಶ, 3 4 ಅಂಶ, 4 4 ಅಂಶ ಇದೆ. ಇವೆಲ್ಲ ಏನಾಗಿದಾವೆ ಅಂತಂದರೆ 0ಕ್ಕಿಂತ ದೊಡ್ಡದು ಮತ್ತು 1ಕ್ಕಿಂತ ಚಿಕ್ಕದಾಗಿದ್ದಾವೆ. ಆಮೇಲೆ ಇಲ್ಲಿ ಅಂಶವನ್ನು ಗಮನಿಸಿದಾಗ ದೊಡ್ಡ ಅಂಶ ಯಾವುದು ಇದೆ ಅಂದರೆ 4 ಇದೆ ರೀ, ಹೌದಾ? ಈಗ ಹಾಗಾದರೆ ಇಲ್ಲಿ ನಾವು ಎಳೆದಂಥ ರೇಖೆಯನ್ನು ಸಮನಾದ 4 ಭಾಗಗಳಾಗಿ ಮಾಡಬೇಕು. ಇದಕ್ಕೆ ಇದನ್ನು 2 ಭಾಗ ಮಾಡಿಕೊಳ್ರಿ ಒಂದು ರೇಖೆಯನ್ನು. ಈಗ ಒಟ್ಟು ಎಷ್ಟು ಮಾಡಬೇಕಾಗಿದೆ, 4, ಮತ್ತು ಇದನ್ನು ಅರ್ಧ,
Continental Extra strong ಆಗಿ ಮಾಡಿ.
ಹೌದಾ?
Everyone who
ಇಲ್ಲಿ ಸ್ಟಾರ್ಟಿಂಗು 0 ಇದೆ. ಈಗ ಎಷ್ಟು ಮಾಡಿದ್ವಿ ರೀ, ಎಷ್ಟು ಭಾಗ ಮಾಡಿದ್ವಿ, 1 2 3 4 ಭಾಗ ಮಾಡಿದ್ವಿ. ಈಗ ನಾವೇನು ಮಾಡೋಣ, ಈ ಭಾಗಗಳನ್ನು 1 2 ಅಂತ ಬರೆಯೋಣ. 1 2 3 4, ಹೌದಾ? ಇನ್ನು ಇದನ್ನೇನು ಮಾಡಬೇಕು, ಇಲ್ಲಿ ಛೇದದಲ್ಲಿ ಎಷ್ಟಿದಾವ್ರಿ, 4 ಅಂತಿದೆ ಅಲ್ಲ, 4ರಿಂದ ಭಾಗಿಸ್ರಿ. 4 4 4 4, ಹೌದಾ? ಇನ್ನೇನು ಮಾಡೋಣ, ಸ್ವಲ್ಪ ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡೋಣ. ಈಗ 1/4 ಅಂತಿದೆ, ಈಕ್ವಲ್ ಟು 2 1 2 2, ಅಂದರೆ 2/4 ಅಂದರೆ 2 4 ಅಂಶ ಅಂದರೆ 1 2 ಅಂಶ ಅಂದಂಗೆ, ಹೌದಾ? ಇನ್ನು 4/4 4 ಅಂಶ ಅಂತಿದೆ ಅಲ್ಲ, ಇದನ್ನು ಕಟ್ತಾ ಬಿಡ್ರಿ. 1 4 1 ಈಕ್ವಲ್ ಟು ಎಷ್ಟು ಬಂತು, 1, ಹೌದಾ? ಈಗೇನು ಮಾಡ್ಬೇಕು ನಾವು, 1/2 ಮೊದಲಕ್ಕೆ ಭಿನ್ನರಾಶಿ 1 2 ಅಂಶ ಇದೆಯಲ್ಲ, ಎಲ್ಲಿದೆ ರೀ? ಅದನ್ನು ಗುರುತಿಸ್ರಿ. ಆಮೇಲೆ 1/4, ಹೌದಾ? 3/4, ಇನ್ನು 4/4. ಗೊತ್ತಾಯ್ತಲ್ಲ? ಹೀಗೆ ನಾವೇನು ಮಾಡಬೇಕು, ರೇಖೆ ಮೇಲೆ ಸಂಖ್ಯಾ ರೇಖೆಯನ್ನು ರಚನೆ ಮಾಡಬೇಕು. ಇನ್ನು ಎರಡನೇ ಲೆಕ್ಕ, ಇಲ್ಲಿ ಬಿದಲ್ಲಿ ಏನಿದಾವೆ ಅಂತಂದರೆ 1 1 8 ಅಂಶ, 2 8 ಅಂಶ, 3 8 ಅಂಶ, 7 8 ಅಂಶ ಅಂತಿದೆ. ಇಲ್ಲಿ ಛೇದ ಏನಾಗಿದೆ? 8 ಆಗಿದೆ. ಆಮೇಲೆ ಅತಿ ದೊಡ್ಡ ಅಂಶ ಯಾವುದು ಅಂತಂದರೆ 7 ಆಗಿದೆ. ಅಂದರೆ ಒಂದು ರೇಖೆಯನ್ನು ರಚನೆ ಮಾಡಿ ಆ ರೇಖೆಯನ್ನು ನಾವು ಏನು ಮಾಡಬೇಕು, 7 ಸಮನಾದ ಭಾಗಗಳಾಗಿ ಮಾಡ್ಕೋಬೇಕು. ಹೌದಾ? ಈಗ ಒಂದು ರೇಖೆಯನ್ನು ಎಳೆಯೋಣ. ಈಗ ಏನು ಮಾಡಬೇಕು, ಒಂದು ರೇಖೆಯನ್ನು ಎಳ್ಕೊಂಡ್ವಿ. ಇನ್ನು ಈ ರೇಖೆಯನ್ನು ನಾವು ಏನು ಮಾಡಬೇಕು, ಸಮನಾದ 7 ಭಾಗಗಳಾಗಿ ಮಾಡಬೇಕು. 1 2 3 4 5 6 7. 7 ಸಮನಾದ ಭಾಗಗಳನ್ನು ಮಾಡಿದ್ವಿ. ಈಗ ಬರೀರಿ, 1 2 3 4 5 6 7 ಬರ್ದಾಯ್ತು. ಇನ್ನು ಛೇದ ಎಷ್ಟಿದೆಯಲ್ಲ, 8. 8ರಿಂದ ಭಾಗಿಸ್ಬಿಡ್ರಿ ಅವನ್ನ. 8 8 8 8 8 8 8. ಇನ್ನೇನು ಮಾಡೋಣ, ಈ ಕೊಟ್ಟಂಥ ಭಿನ್ನರಾಶಿಗಳನ್ನು ಈ ರೇಖೆ ಮೇಲೆ ಗುರುತಿಸೋಣ. 1/8 ಮೊದಲೇದ್ದು, ಆಮೇಲೆ 2/8, ಆಮೇಲೆ 3/8, ಆಮೇಲೆ 7/8. ಗೊತ್ತಾಯ್ತಲ್ಲ? ಹಾಗೆ ಸಿ ಲೆಕ್ಕ, ಇಲ್ಲಿ 2/5, 3/5, 8/5, 4/5. ಇಲ್ಲಿ ಅಂಶ ಎಷ್ಟಿದೆ ರೀ? 8. ಅಂದರೆ ಒಂದು ರೇಖೆಯನ್ನು ಎಳ್ಕೊಂಡು ನಾವು ಏನು ಮಾಡಬೇಕು? 8 ಸಮನಾದ ಭಾಗಗಳಾಗಿ ಮಾಡಬೇಕು.
ಅಮಾಯಕರ ಪ್ರಾಣ ತಗೊಂಡಿರೋ ನಿಮ್ ಪ್ರಾಣ ನನಗೆ ಯಾಕೆ ಬೇಕು? ನಿಮ್ ಮೇಲೆ ಎಷ್ಟು ಅಭಿಮಾನ ಇತ್ತು. ಒಂದೇ ಕ್ಷಣದಲ್ಲಿ
ಈ ರೇಖೆಯನ್ನು ಏನು ಮಾಡಬೇಕು ನಾವು? 8 ಸಮನಾದ ಭಾಗಗಳಾಗಿ ಮಾಡ್ಕೋಬೇಕು. 1, 2, 3, 4, 5, 6,
ನಾನು ತುಂಬಾ ಪಶ್ಚಾತ್ತಾಪ ಪಟ್ಟಿದ್ದೀನಿ. ಎಲ್ಲಿ ನಿಮ್ ಪ್ರೀತಿನ ಕಳಿಸ್ಬಿಡ್ತೀನನ್ನೋ ಭಯದಲ್ಲಿ ಬದುಕ್ತಾ ಇದ್ದೀನಿ. ಆದ್ರೂ ಮುಚ್ಚಿಟ್ಟಿರೋ ಸತ್ಯ ಒಂದಲ್ಲ ಒಂದಿನ ಹೊರಗೆ ಬರ್ಲೇಬೇಕಲ್ವಾ? ಇವತ್ತು ಬಂದಿದೆ ಅಷ್ಟೇ.
1, 2, 3, 4, 5, 6, 7,
ಕೋರ್ಟ್ ಕೊಡೋ ಶಿಕ್ಷೆ ಮುಖ್ಯ, ನೀವು ಕೊಡೋ ಶಿಕ್ಷೆ ಮುಖ್ಯ.
7,
ಅದು ನಾನು ಆಲೋಚಿಸಿದ್ದ.
ಹೀಗೆಲ್ಲ ಮಾತಾಡಿ ನನ್ನ ಮನಸ್ಸು ಬದಲಾಯಿಸ್ಕೊಂಡಿದ್ದೀರ. ಇನ್ಯಾವತ್ತೂ ನಿಮ್ಮನ್ನ ನಂಬಲ್ಲ. ನನ್ನ ನಂಬಿಕೆಗೆ ಮೋಸ ಮಾಡಿದ್ದೀರಾ ನೀವು.
8. ಹೌದಾ? ಇನ್ನು ಭಾಗಗಳನ್ನು ಗುರುತಿಸ್ರಿ. 1, 2, 3, 4, 5, 6, 7, 8 ಭಾಗ. ಇನ್ನೇನು ಮಾಡ್ಬೇಕು ನಾವು? 5ರಿಂದ ಭಾಗಿಸ್ರಿ ಅವನ್ನ. 5 5 5 5 5 5 5 5. ಈಗ 2/5, ಆಮೇಲೆ 3/5, 8/5, ಹಾಗೆ 4/5. ಗೊತ್ತಾಯ್ತಲ್ಲ?
ಈ ಮನೆ ಒಳಗೆ ಬರ್ತಾ ಇದ್ಯಾ? ಅದು ನಾನೇನ್ ಮಾಡ್ದೆ?
ಏನ್ ಮಾಡ್ಬೇಕು? ಅಷ್ಟೊಂದು ಪ್ರೀತಿ ಮಾಡಿ ಮನೆಯವ್ರಿಗೆ ಇಷ್ಟ ಇದೆ ನಿನ್ನಲ್ಲಿ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದಲ್ಲ, ಅದಕ್ಕೆ ನಾನು ನಿನಗೆ ಶಿಕ್ಷೆ ಕೊಟ್ಟಿರೋದು. ಯಾರಿಗೆ ಕಷ್ಟ ಅಂದ್ರು
ಇನ್ನು ಎರಡನೇ ಪ್ರಶ್ನೆ, ಇವುಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ವ್ಯಕ್ತಪಡಿಸಿ. ಇಲ್ಲಿ ಕೊಟ್ಟಂಥ ಭಿನ್ನರಾಶಿಗಳು ಏನಾಗಿದಾವು? ವಿಷಮ ಭಿನ್ನರಾಶಿ ಆಗಿದಾವು. ಹೆಂಗೆ ವಿಷಮ ಭಿನ್ನರಾಶಿ ಆಗಿದಾವು ಅಂದರೆ ಇಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದೆ, ಹೌದಾ? ಈಗ ಈ ಭಿನ್ನರಾಶಿಗಳನ್ನು, ವಿಷಮ ಭಿನ್ನರಾಶಿಗಳನ್ನು ನಾವು ಮಿಶ್ರ ಭಿನ್ನರಾಶಿಗಳಾಗಿ ವ್ಯಕ್ತಪಡಿಸೋಣ. ಮೊದಲೆಕ್ಕ ಎ ಲೆಕ್ಕ
ಮತ್ತೆ ಯಾರಿಗೂ ನನ್ನ ನಿಲ್ಲಿಸಕ್ಕಾಗಲ್ಲ. ನನ್ನ ಕ್ಲಿಯರ್
ಏನಿದೆ ನೋಡ್ರಿ, 20/3 ಅಥವಾ 20 3 ಅಂಶ ಇದೆ. ಇದನ್ನು ನಾವೇನು ಮಾಡೋಣ, ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಹೇಗೆ ಅಂತಂದರೆ ಇಲ್ಲಿ ಒಂದು ಗೆರೆ ಹಾಕ್ರಿ. ಗೆರೆ ಹಾಕಿದ ಮೇಲೆ ನಾವೇನು ಮಾಡೋಣ,
ಮೃಗಾಲಯ ಹಾಗೆ ಇದೆ, ಆದರೆ
3ರಿಂದ 20ನ್ನು ಭಾಗಿಸ್ಬೇಕು.
ಅಲ್ಲಿಗೆ ಹೋಗುತ್ತಿದ್ದೆವು.
3ಕ್ಕೆ 3 ಬರ್ಕೊಳ್ರಿ. 3ರಿಂದ 20ನ್ನು ಭಾಗಿಸಿದಾಗ ಭಾಗಲಬ್ಧ ಎಷ್ಟು ಬರ್ತೈತೆ ನೋಡ್ರಿ, 3 6ಲೆ, ಅದನ್ನು ಇಲ್ಲಿ ಬರೀರಿ, 3 6ಲೆ 18. ಆವಾಗ ಶೇಷ ಎಷ್ಟು ಉಳಿತು? 20ರಾಗ 18 ಕಳೆದ್ರೆ 2. ಅಂದರೆ ಎ ಲೆಕ್ಕ 20/3, ಇದೊಂದು ವಿಷಮ ಭಿನ್ನರಾಶಿ. ಈ ವಿಷಮ ಭಿನ್ನರಾಶಿಯನ್ನು ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಏನು ಬಂತು? 6.23 ಅಂಶ ಅಂತ ಬಂತು.
ಇದನ್ನು ತೋರಿಸಿ ಹೋಯಿತು ನಿನ್ನ ಪ್ರೈಸ್ ಮನಿ.
ಇನ್ನು ಬಿ ಲೆಕ್ಕವನ್ನು ಬಿಡಿಸೋಣ.
ಒಂದಷ್ಟು ಇನ್ವೆಸ್ಟ್ಮೆಂಟ್ ಎಲ್ಲಿ? ಗವರ್ಮೆಂಟ್ ಸೆಕ್ಯೂರಿಟೀಸ್ ನಲ್ಲಿ. RBI retail direct mobile app ಇದೆಯಲ್ಲ, ರಿಟೇಲ್
ಬಿ ಲೆಕ್ಕ ಯಾವುದು?
ಗ್ಯಾರಂಟಿ ಇದೆ.
11/5 ಇದೆ.
ಒಪ್ಪಿದೆ ನಿಮ್ಮನ್ನ.
ಇದು ವಿಷಮ ಭಿನ್ನರಾಶಿ. ಯಾಕೆ ವಿಷಮ ಭಿನ್ನರಾಶಿ ಅಂದರೆ 11 ಅಂಶ 5 ಛೇದ. 11 ಏನಾಗಿದೆ? 5ಕ್ಕಿಂತ ದೊಡ್ಡದಾಗಿದೆ. ಅಂದರೆ ಅಂಶವು ಛೇದಕ್ಕಿಂತ ದೊಡ್ಡದಾಗಿದೆ. ಆದ್ದರಿಂದ ಇದು ವಿಷಮ ಭಿನ್ನರಾಶಿ. ಈ ವಿಷಮ ಭಿನ್ನರಾಶಿಯನ್ನು ನಾವೇನು ಮಾಡಬೇಕು? ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಆವಾಗ ನಾವೇನು ಮಾಡಬೇಕು? ಒಂದು ಗೆರೆ ಹಾಕ್ಕೊಳ್ರಿ. ಆಮೇಲೆ ಛೇದದಲ್ಲಿ ಎಷ್ಟಿದೆ? 5 ಹಾಗೆ ಬರ್ಕೊಳ್ರಿ. ಇನ್ನು 5ರಿಂದ ಏನು ಮಾಡ್ಬೇಕು ನಾವು? 11ನ್ನು ಭಾಗಿಸ್ಬೇಕು. 5 ಎರಡಲೆ, ಭಾಗಲಬ್ಧ ಎಷ್ಟು ಬಂತು? 2. 5 ಎರಡಲೆ 10. 11ರಾಗ 10 ಕಳೆದ್ರೆ 1. ಹೌದಾ? ಅಂದರೆ ವಿಷಮ ಭಿನ್ನರಾಶಿ 11/5ನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಏನು ಬಂತು? 2.15 ಅಂಶ ಬಂತು. ಹಾಗೆ ಸಿ ಲೆಕ್ಕವನ್ನು ಬಿಡಿಸೋಣ.
ಏನಿದೆ ನೋಡ್ರಿ, 17/5 ಇದೆ. ಈಕ್ವಲ್ ಟು
ಕ್ಲಿಕ್ ಮಾಡಿದಾಗ ಫ್ರಾಡ್ ಆದ್ರೆ ಏನ್ ಮಾಡೋದು? ಏನೂ ಆಗುವುದಿಲ್ಲ, ಏಕೆಂದ್ರೆ ಏರ್ಟೆಲ್ ನೆಟ್ವರ್ಕ್.
ಈಗ ಒಂದು ಗೆರೆ ಹಾಕು ಅಂತ ಹೇಳಿದ್ದೀನಿ. ಛೇದ ಎಷ್ಟಿದೆ ರೀ? 5. ಹಾಗೆ ಬರ್ಕೊಳ್ರಿ. 5ರಿಂದ 17ನ್ನು ಭಾಗಿಸ್ರಿ. 5 ಮೂರಲೆ 15, 17ರಾಗ 15 ಕಳೆದ್ರೆ 2. ಹೌದಾ? ಎಷ್ಟು ಬಂತು? 17/5ನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಏನು ಬಂತು? 3/3.25 ಅಂಶ ಬಂತು. ಇನ್ನು ಡಿ ಲೆಕ್ಕಕ್ಕೆ ಬರೋಣ.
ನನ್ನ ವೆಂಕಿ ಆಕ್ಸಿಡೆಂಟ್ ಮಾಡಿರೋದು ಅಂತ
28 ಬೈ
ಈಗ ನೋಡಿದ್ರೆ ಸಿದ್ದು ಅವರು ಈ ಆಕ್ಸಿಡೆಂಟ್ ಮಾಡಿರೋದು ತಾವು ಅಂತ ಒಪ್ಕೊಂಡಿದ್ದಾರಂತೆ. ಏನ್ ಹೇಳ್ತಾರೆ ಮಾವ?
ಇದು
ನನಗೇನು ಗೊತ್ತಾಗ್ತಿಲ್ಲ. ಕಷ್ಟ ಪರಿಹಾರ ಆಯ್ತು ಅನ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಕಷ್ಟ ಕಣ್ಣು ಮುಂದೆ ತರ್ತಾ ಬಂದಿತ್ತು. ಅವ್ನು ತಪ್ಪಿಲ್ಲ ಅಂತ ಮನೆಗೆ ಬಂದ ಅಂತ ಖುಷಿ ಪಡ್ಬೇಕಾ?
ಈಗ ಸಿ ಲೆಕ್ಕವನ್ನು ಬಿಡಿಸೋಣ.
ಜೈಲಿಗೆ ಹೋದ್ರು ಅಂತ ದುಃಖ ಪಡ್ಬೇಕಾ?
ಸಿ ಲೆಕ್ಕ ಏನಿದೆ ನೋಡ್ರಿ, 17/7 ಅಂತಿದೆ.
ವೆಂಕಿನ ಬಚಾವ್ ಮಾಡೋದಕ್ಕೆ ಸಿದ್ದು ಅವರು ಯಾಕೆ ಸುಳ್ಳು ಹೇಳ್ತಿರ್ಬಾರ್ದು ಮಾವ?
ಈಕ್ವಲ್ ಟು ಈಗ 17ನ್ನು ನಾವೇನು ಮಾಡಬೇಕು? 7ರಿಂದ ಭಾಗಿಸ್ಬೇಕು.
ಈ ರೀತಿ
7 ಹಾಗೆ ಬರ್ಕೊಳ್ರಿ. 17 7ರಿಂದ ಸಂಪೂರ್ಣವಾಗಿ ಭಾಗ ಹೋಗುವುದಿಲ್ಲ. ಅವಾಗ ಎಷ್ಟರಿಂದ ನೋಡ್ರಿ, 7 2 14. ಅವಾಗ 17ರಲ್ಲಿ 14 ಕಳೆದ್ರೆ 3 ಬಂತು. ಅಂದರೆ 17/7ನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಏನು ಬಂತು? 2.37 ಅಂಶ ಬಂತು. ಇನ್ನು ಡಿ ಲೆಕ್ಕಕ್ಕೆ ಬರೋಣ.
ಕಿತ್ತು ಬರುತ್ತೆ.
28/5 ಈಕ್ವಲ್ ಟು ಇಲ್ಲಿ ಗೆರೆ ಹಾಕ್ರಿ. 5ರಿಂದ ಏನು ಮಾಡ್ಬೇಕು ನಾವು? 28ನ್ನು ಭಾಗಿಸ್ಬೇಕು. 5 ಹಾಗೆ ಬರ್ಕೊಳ್ರಿ. 5 ಇಲ್ಲೇ 25. 28ರಾಗ 25 ಕಳೆದ್ರೆ ಎಷ್ಟು ಬಂತು? ಶೇಷ 3 ಬಂತು. ಅವಾಗ ಅಂದರೆ 28/5 ಅನ್ನುವಂಥ ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ 5.35 ಅಂಶ ಬಂತು. ಇನ್ನು ಈ ಲೆಕ್ಕ
ಇದನ್ನೆಲ್ಲ ನಿಮ್ಮ ಹೇಗೆ ಹೇಳಿ, ಎಷ್ಟು ದಿನ ಅಂತ ಮುಚ್ಚಿಟ್ಕೊಂಡಿದೆ?
ಈ ಲೆಕ್ಕ ಏನಿದೆ ನೋಡ್ರಿ, 19/6
ನಿಂತ್ಕೊ. ಈ ಮನೆ ಒಳಗೆ ಬರ್ತಾ ಇದ್ಯಾ?
ಈಕ್ವಲ್ ಟು, ಈಗ ನೋಡ್ರಿ 19ನ್ನು 6ರಿಂದ ಭಾಗಿಸ್ಬೇಕು.
ಮನೆಯವ್ರಿಗೆ ಇಷ್ಟ ಇದೆ, ನನ್ನ ಮದುವೆ ಮಾಡ್ಕೊಂಡು
6 6 ಮೂರಲೆ 18. ಅವಾಗ 19ರಲ್ಲಿ 18 ಕಳೆದ್ರೆ ಶೇಷ 1 ಬಂತು. ಅಂದರೆ ವಿಷಮ ಭಿನ್ನರಾಶಿ 19/6, 6ನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 3.16 ಅಂಶ. ಇನ್ನು ಎಫ್ ಲೆಕ್ಕ ಯಾವುದಿದೆ ನೋಡ್ರಿ, 35/9 ಈಕ್ವಲ್ ಟು, ಇದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋಣ. ಏನು ಬರ್ತೈತೆ ನೋಡ್ರಿ, ಒಂದು ಗೆರೆ ಹಾಕ್ರಿ, 35ನ್ನು 9ರಿಂದ ಭಾಗಿಸ್ರಿ, 9 ಮೂರಲೆ 27, 35ರಲ್ಲಿ 27ನ್ನು ಕಳೆದ್ರೆ 8 ಆಯಿತಾ. ಹೀಗೆ ನಾವೇನು ಮಾಡಿದ್ವಿ, ಮಿಶ್ರ ಭಿನ್ನರಾಶಿಗಳಾಗಿ ಪರಿವರ್ತಿಸಿದ್ವಿ. ಇನ್ನು ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ, ಇವುಗಳನ್ನು ವಿಷಮ ಭಿನ್ನರಾಶಿಯಾಗ ಆಗಿ ವ್ಯಕ್ತಪಡಿಸಿ ಅಂತಿದೆ. ಎ ಲೆಕ್ಕ ಏನಿದೆ ನೋಡ್ರಿ, 7.34 ಅಂಶ ಈಕ್ವಲ್ ಟು. ಈಗ ನೋಡ್ರಿ, ಈ ಕೊಟ್ಟಂಥ ಭಿನ್ನರಾಶಿ ಎಂಥವು ಯಾವ ರೀತಿಯಾಗಿದೆ ಅಂತಂದರೆ ಇವು ಮಿಶ್ರ ಭಿನ್ನರಾಶಿಯಾಗಿದೆ. ಈ ಮಿಶ್ರ ಭಿನ್ನರಾಶಿಯನ್ನು ನಾವೇನು ಮಾಡಬೇಕು, ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಹೌದಾ? ಈಗ ನಾವು ನೋಡ್ರಿ, ಇಲ್ಲಿ ಇದ್ರ ಮುಂದೆ ಒಂದು ಅಡ್ಡಗೆರೆಯನ್ನು ಹಾಕ್ರಿ ಮೊದಲಕ್ಕೆ. ಆಮೇಲೆ ಇವೆರಡನ್ನು ಗುಣಿಸ್ಬೇಕ್ರಿ. ಈ ಥರ ಮಾರ್ಕ್ ಮಾಡಿಕೊಡ್ರಿ, ಗುಣಿಸ್ಬೇಕು, ಇದಕ್ಕೆ ಕೂಡಿಸ್ಬೇಕು. ಹೌದಾ? ಈಗ ನೋಡ್ರಿ, ಇಲ್ಲಿ 4 ಇದೆಯಲ್ಲ ಛೇದದಲ್ಲಿ 4 ಬರೀರಿ. ಬರೆದಾದ್ಮೇಲೆ 4 ಗುಣಾಕಾರ 7 ಬ್ರೆಕೆಟ್ ಹಾಕ್ರಿ. ಇಲ್ಲಿ ಯಾವ ಚಿಹ್ನೆ ಇದೆ ರೀ? ಪ್ಲಸ್, ಆಮೇಲೆ 3 ಈಕ್ವಲ್ ಟು. ಇನ್ನು ಸುಲಭ ರೂಪಕ್ಕೆ ತರಬೇಕು ಅಂದರೆ ಬ್ರೆಕೆಟ್ ಬಿಡಿಸೋದು ಅಂತಾರೆ ಇದಕ್ಕೆ. 7 4 28, 28 ಪ್ಲಸ್ 3 by 4 equal to 28 3 31 4. ಅಂದರೆ ದೇರ್ಫೋರ್ 7.34 ಅಂಶವನ್ನು ನಾವು ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ 31/4 ಬಂತು. ಇದೇ ಉತ್ತರ, ಆನ್ಸರ್. ಇನ್ನು ಬಿ ಲೆಕ್ಕ.
ಡಿಸ್ಟರ್ಬ್ ಆಗುತ್ತದೆ.
ಈಗ ಬಿ ಲೆಕ್ಕ 5.67 ಅಂಶ ಇದೆ ರೀ.
ಮನೆಯಲ್ಲಿ ಡಾಕ್ಟ್ರು ರೋಡಲ್ಲಿ ನಿಂತಿದ್ರು.
ಇದನ್ನು ನಾವೇನು ಮಾಡಬೇಕು? ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಏನು ಮಾಡಬೇಕು? ಒಂದು ಅಡ್ಡಗೆರೆಯನ್ನು ಹಾಕ್ರಿ. ಈಗ ನೋಡ್ರಿ, ಈ ರೀತಿ ಮಾರ್ಕ್ ಮಾಡಿಕೊಡ್ರಿ. ಇಂಟು, ಆಮೇಲೆ ಇವೆರಡನ್ನು ಕೂಡಿಸ್ಬೇಕು, ಅಂದರೆ ಇವೆರಡನ್ನು ಗುಣಿಸ್ಕೋಬೇಕು, ಆಮೇಲೆ ಬಂದಿದ್ದನ್ನು ಇದಕ್ಕೆ ಕೂಡಿಸ್ಬೇಕು. ಈಗ ನೋಡ್ರಿ, ಛೇದದಲ್ಲಿ ಎಷ್ಟಿದೆ ರೀ? 7, ಹಾಗೆ ಬರೀರಿ. ಇನ್ನು 7 ಗುಣಾಕಾರ 5 5 bracket plus equal to 5 7 5 7 35 plus 6 7. 35 plus 6ನ್ನು, 35ಕ್ಕೆ 6ನ್ನು ಕೂಡಿಸಿದಾಗ ಎಷ್ಟು ಬಂತು? 41 ಬೈ 7. ಅಂದರೆ ಇಲ್ಲಿರುವಂಥ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಏನು ಬಂತ್ರಿ? 41 by 7 answer. C. C ಲೆಕ್ಕ ಏನಿದೆ ನೋಡ್ರಿ, 2.5 ಬೈ 6 ಈಕ್ವಲ್ ಟು ಒಂದು ಅಡ್ಡಿಗೆರೆಯನ್ನು ಹಾಕ್ರಿ, ಇಲ್ಲಿ ಮಾರ್ಕ್ ಹಾಕೊಳ್ರಿ, ಇವನ್ನ ಗುಣಿಸ್ರಿ, ಇದಕ್ಕೆ ಕೂಡಿಸ್ರಿ. ಛೇದದಲ್ಲಿ ಎಷ್ಟಿದೆ ರೀ? 6. ಹಾಗೆ ಬರ್ಕೊಳ್ರಿ. 6 ಗುಣಾಕಾರ 2 2 ಪ್ಲಸ್ 5 ಈಕ್ವಲ್ ಟು 6 ಎರಡಲೆ ಇವೆರಡನ್ನು ಗುಣಿಸ್ರಿ, 6 ಎರಡಲೆ 12 ಪ್ಲಸ್ 5 ಡಿವೈಡೆಡ್ ಬೈ 6 ಈಕ್ವಲ್ ಟು 17 ಬೈ 6. ಇದೇ ಆನ್ಸರ್. ಈಗ ಸಿ ಲೆಕ್ಕ ಬಿಡಿಸಿದ್ವಿ. ಇನ್ನು ಡಿ ಲೆಕ್ಕ 10.35 ಅಂಶ.
ಇವ್ರನ್ನ
10.35 ಅಂಶ
ಆಂಬ್ಯುಲೆನ್ಸ್ ಅಲ್ಲಿ ಏನು ಕಳಿಸ್ತಿದ್ದೆ?
ಈಕ್ವಲ್ ಟು
ಸಿವಿಯರ್ ಡಿಪ್ರೆಷನ್ ಆಗಿದೆ. ಡಿಪ್ರೆಷನ್ ಏನ್ ಹೇಳ್ತಾ ಇದ್ದೀರಾ ನೀವು? ಇಷ್ಟೆಲ್ಲ ಆದ್ರೂ ಸ್ಟೇಬಲ್ ಆಗಿದ್ದಾರೆ, ಅಷ್ಟೊಂದು ಕ್ಲಾರಿಟಿಯಿಂದ ಮಾತಾಡ್ತಾ ಇದ್ದಾರೆ, ಅಂತದ್ರಲ್ಲಿ ಡಿಪ್ರೆಷನ್ ಅಂತ ಇದ್ದೀರಲ್ಲ. ಅವ್ರಿಗೆ ಡಿಪ್ರೆಷನ್ ಆಗಿದೆ.
ಇವೆರಡನ್ನು ಗುಣಿಸ್ರಿ, ಇಂಟು ಹಾಕ್ಕೊಳ್ರಿ, ಆಮೇಲೆ ಇದಕ್ಕೆ ಕೂಡಿಸ್ರಿ. ಅಂದರೆ ಗುಣಿಸಿ ಕೂಡಿಸಿ ಅಂತ.
ಚಿಕ್ಕಮ್ಮಗೆ ಸಿವಿಯರ್ ಡಿಪ್ರೆಷನ್ ಇದೆ.
ಛೇದದಲ್ಲಿ 5 ಇದೆ, 5 ಹಾಗೆ ಬರ್ಕೊಳ್ರಿ. ಇನ್ನು 5 ಗುಣಾಕಾರ 10
ಉಳಿದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಬಿಡಿ.
ಪ್ಲಸ್ 3 ಈಕ್ವಲ್ ಟು ಹತ್ತೈದಲೇ, ಇವನ್ನು ಸುಲಭ ರೂಪಕ್ಕೆ ತರಬೇಕು. ಹತ್ತೈದಲೇ 50 ಪ್ಲಸ್ 3 ಬೈ 5 ಈಕ್ವಲ್ ಟು 50 ಪ್ಲಸ್ 3 ಅಂದರೆ 53 5. ಇದೇ ಆನ್ಸರ್. ಇನ್ನು ಈ ಲೆಕ್ಕ ಏನಿದೆ ನೋಡ್ರಿ, 9.37 ಅಂಶ,
ಇನ್ಯಾವಾಗಾದ್ರೂ ಬೇಕು ಅಂದ್ರೆ ಮತ್ತೆ ಕರೀತೀನಿ. Thank you, thank you so much.
9.37 ಅಂಶ ಈ ಲೆಕ್ಕ ಈಕ್ವಲ್ ಟು. ಈಗ ಇಲ್ಲಿರುವಂತಹ ಮಿಶ್ರ ಭಿನ್ನರಾಶಿಯನ್ನು ನಾವೇನು ಮಾಡಬೇಕು, ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಒಂದು ಗೆರೆಯನ್ನು ಹಾಕೋಣ. ಈಗ ಇವೆರಡನ್ನ ಗುಣಿಸಿ ಇದಕ್ಕೆ ಕೂಡಿಸ್ರಿ. ಈಗ 7ಕ್ಕೆ 7 ಬರ್ಕೊಳ್ರಿ. ಇನ್ನೇನು ಮಾಡಬೇಕು, ಗೆರೆ ಮೇಲ್ಗಡೆ 7 ಗುಣಾಕಾರ 9 ಪ್ಲಸ್ 3 ಈಕ್ವಲ್ ಟು ಇವನ್ನ ಸುಲಭ ರೂಪಕ್ಕೆ ತೊಂಬನ್ರಿ. ಏಳೊಂಬತ್ತಲೆ 63 plus 3 divided by 7 equal to 63 plus 3 ಅಂದರೆ 66 ಡಿವೈಡೆಡ್ ಬೈ 7. ಇದೇ ಆನ್ಸರ್. ಇನ್ಯಾವುದು ಕೊನೆ ಲೆಕ್ಕ ಎಫ್ ಏನಿದೆ ನೋಡ್ರಿ, 8.49 ಅಂಶ,
ಈಗಲಾದ್ರೂ ತಂದೆ
8.49 ಅಂಶ
ನಿನಗೆ
ಈಕ್ವಲ್ ಟು
ನೀನೇನ್
ಇಲ್ಲಿ ಒಂದು ಗೆರೆ ಹಾಕ್ರಿ.
ಮನೆ ಮುರಿಯೋರ್ಗೆ ನನಗೂ ಇಷ್ಟ ಇಲ್ಲ.
ಇವೆರಡನ್ನು ಗುಣಿಸಿ ಇದಕ್ಕೆ ಕೂಡಿಸಿ. ಹೌದಾ? ಈಗ ನೋಡ್ರಿ, 9 ಛೇದಕ್ಕೆ ಎಷ್ಟಿದೆ? 9. ಹಾಗೆ ಬರ್ಕೊಳ್ರಿ. 9 ಗುಣಾಕಾರ 8 ಪ್ಲಸ್ 4 ಈಕ್ವಲ್ ಟು 8 9 72 ಪ್ಲಸ್ 4 ಛೇದದಲ್ಲಿ 9 ಈಕ್ವಲ್ ಟು 72 ಪ್ಲಸ್ 4 ಅಂದರೆ 76 ಡಿವೈಡೆಡ್ ಬೈ 9. ಆನ್ಸರ್. ಈ ವಿಡಿಯೋದಲ್ಲಿ ಏನು ಮಾಡಿದ್ವಿ ರೀ ನಾವು? 6ನೇ ತರಗತಿಯ ಗಣಿತ ಪಾಠ ಭಾಗ 2, ಅದರಲ್ಲಿ ಬರುವಂತಹ ಅಧ್ಯಾಯ 7ರಲ್ಲಿ ಭಿನ್ನರಾಶಿಗಳು ಅಂತ ಪಾಠ ಇದೆ. ಆ ಭಿನ್ನರಾಶಿ ಗಣಿತ ಪಾಠದ ಮೇಲೆ ಬರುವಂತಹ ಅಭ್ಯಾಸ ಲೆಕ್ಕ 7.2ರ ಮಾದರಿ ಲೆಕ್ಕ ಅಥವಾ ಅಭ್ಯಾಸ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತೆ ಮನೆ.